ನಮಸ್ಕಾರ ಫ್ರೆಂಡ್ಸ್, ಟ್ರೆಂಡಿಂಗ್ ಸ್ಯಾಂಡಲ್ವುಡ್ಗೆ ನಿಮಗೆಲ್ಲ ಸ್ವಾಗತ. ಕನ್ನಡ ಬಿಗ್ ಬಾಸ್ ಸೀಸನ್ 12ರಲ್ಲಿ ಮೊನ್ನೆ ದಿವಸ ಗಾರ್ಡನ್ ಏರಿಯಾದಲ್ಲಿ ಗಿಲ್ಲಿ ಹಾಗೂ ಅಶ್ವಿನಿ ಧ್ರುವಂತ್ ಜೋಡಿ ಮಧ್ಯ ಬಿಸಿಯೇರಿದ ವಾಗ್ವಾದದ ನಂತರ ಕಾವ್ಯ ಅವರು ಗಿಲ್ಲಿ ಅವರಿಗೆ ಸಮಯೋಚಿತವಾಗಿ ಒಂದು ಸಲಹೆ ಕೊಟ್ಟಿದ್ರು. ಅಶ್ವಿನಿ ಹಾಗೂ ಧ್ರುವಂತ್ ನಿನ್ನ ಬೇಕು ಅಂತಲೇ ಪ್ರಚೋದನೆ ಮಾಡ್ತಾ ಇದ್ದಾರೆ, ನೀನು ಅವ್ರಿಗೆ ವಾಪಸ್ ಕೊಡು, ಆದರೆ ಏನು ಮಾತುಗಳು ಆಡ್ತೀಯ ಅನ್ನೋದ್ರ ಮೇಲೆ ಗಮನ ಇಟ್ಕೋ, ಫಿನಾಲೆಗೆ 2 ವಾರ ಇರಬೇಕಾದ್ರೆ ಎಚ್ಚರಿಕೆಯಿಂದ ಇರು ಅಂತ ಹೇಳಿದ್ರು. ಈ ಮಾತನ್ನ ಗಿಲ್ಲಿ ಅವರು ಸ್ವಲ್ಪ ಗಂಭೀರವಾಗಿ ತಗೊಂಡಿದ್ರು ಅಂತ ನಾವು ಅನ್ಕೊಂಡಿದ್ವಿ. ಧ್ರುವ ಅವರ ವಿಚಾರದಲ್ಲಿ ನಿನ್ನೆ ಸಣ್ಣ ಪುಟ್ಟ ಸಂಘರ್ಷಗಳಾದರೂ ಕೂಡ ಹೊಸ ವರ್ಷದ ಸಂಭ್ರಮಾಚರಣೆ ಮುಗಿದ ನಂತರ ಧ್ರುವಂತ್ ಅವರು ಗಿಲ್ಲಿಗೆ ಸಾರಿ ಕೇಳಿ ಅದು ಅಲ್ಲಿಗೆ ಸುಖಾಂತ್ಯದಲ್ಲಿ ಮುಗಿದಿತ್ತು. ಆದರೆ ಅಶ್ವಿನಿ ಅವರ ವಿಚಾರದಲ್ಲಿ ಗಿಲ್ಲಿ ಅವರು ಇನ್ನೂ ಕೂಡ ಒಂದು ಮಟ್ಟಿಗಿನ ಸ್ವೀಕಾರ ಮನೋಭಾವನೆ ಅಂದರೆ ಅಕ್ಸೆಪ್ಟೆನ್ಸ್ ಮಾಡಿಕೊಂಡಿಲ್ಲ ಅನ್ನೋ ರೀತಿ ನಿನ್ನೆ ಟಾಸ್ಕ್ನ ಸಮಯ ಅಶ್ವಿನಿ ಅವ್ರನ್ನ ತುಂಬಾನೇ ಗೇಲಿ ಮಾಡೋದು, ಕೆಳಗೆ ಹಾಕಿ ಮಾತಾಡೋದು ಮಾಡ್ತಾ ಇದ್ದದ್ದು ನೋಡಿದಾಗ ಅನಿಸಿತ್ತು. ಅಶ್ವಿನಿ ಅವರು ಟಾಸ್ಕ್ನಲ್ಲಿ ಅದ್ಭುತವಾಗಿ ಆಡಿ ಇವ್ರ ವಿರುದ್ಧ ಗೆದ್ದಾಗಲೂ ಕೂಡ ಗಿಲ್ಲಿ ಅವರು ಅದನ್ನು ಒಪ್ಕೊಳ್ಳದೆ ಅವ್ರಿಗೆ ಬೇರೆಯವರು ಹೆಗಲು ಬೇಕು ಅಂತ ಕುಹಕ ಆಡಿದ್ದು, ಅವರು ಕ್ಯಾಪ್ಟನ್ ಆಗಲೇಬಾರ್ದು ಅಂತ ಅಂದಿದ್ದು, ಇವೆಲ್ಲ ಎಲ್ಲೋ ಒಂದು ಕಡೆ ಗಿಲ್ಲಿ ಅವರು ಅಶ್ವಿನಿ ಅವರ ವಿಷಯದಲ್ಲಿ ತೀರಾ ಪರ್ಸ್ನಲ್ ಆಗಿ ಅನವಶ್ಯಕವಾಗಿ ತಮ್ಮ ಆಟ ಹಾಳು ಮಾಡ್ಕೋತಾ ಇದ್ದಾರೆ ಅಂತ ದೊಡ್ಡದಾಗಿ ಅನಿಸಿತ್ತು. ಈಗ ಮತ್ತೊಮ್ಮೆ ಗಿಲ್ಲಿ ಮತ್ತು ಅಶ್ವಿನಿ ಮಧ್ಯ ಮನಸ್ತಾಪ ಭುಗಿಲೆದ್ದಿದ್ದು ಗಿಲ್ಲಿ ಅವರು ದೊಡ್ಡ ಮಟ್ಟದಲ್ಲಿ ಹಳಿ ತಪ್ತಾ ಇದ್ದಾರೆ ಅನ್ನೋ ಭಾವನೆ ಬರ್ತಿದೆ. ಇಲ್ಲಿ ನಡೀತಾ ಇರೋ ಚರ್ಚೆನಲ್ಲಿ ಗಿಲ್ಲಿ ಅವರು ಅಶ್ವಿನಿ ಅವರು ತಾವು ಹೀರೋ ಆಗೋಕೆ ಹೊರಟಿದ್ದಾರೆ ಅಂತ ಹೇಳಿದ್ರೆ ಅದಕ್ಕೆ ತಿರುಗೇಟ್ ಕೊಟ್ಟರು ಅಶ್ವಿನಿ ಅವರು, ನಾನು ಹೀರೋ ಆಗೋಕೆ ಹೊರಟಿಲ್ಲ, ನೀನು ಜೋಕರ್ ಆಗಬೇಡ ಅಂತ ಎಚ್ಚರಿಕೆ ಕೊಟ್ಟಿದ್ದಾರೆ. ಅದಕ್ಕೆ ನಾನು ಕಾಮಿಡಿಯನ್ ಅಂತ ಗಿಲ್ಲಿ ಅವರು ಕೌಂಟ್ರ್ ಕೊಟ್ಟರೆ ಮತ್ತೆ ತಿರುಗೇಟ್ ಕೊಟ್ಟರು ಅಶ್ವಿನಿ ಅವರು, ಅದನ್ನು ನಿನ್ನ ಮುಂದೆನೇ ನಾನು ಪ್ರೂವ್ ಮಾಡಿದ್ದೀನಿ ಅಂತ ಹೇಳಿದ್ದಾರೆ. ಇಲ್ಲಿಂದ ಇಬ್ಬರೂ ಕೂಡ ರೊಚ್ಚಿಗೆದ್ದು ಒಬ್ರಿಗೊಬ್ಬರ ಮೇಲೆ ಯೋಗ್ಯತೆಯ ಪ್ರಶ್ನೆ ಮಾಡ್ಕೊಂಡಿದ್ದಾರೆ. ಇನ್ನು ಕ್ಯಾಪ್ಟನ್ ಆಗೋ ಚಾನ್ಸೇ ಇಲ್ಲ, ಆ ಯೋಗ್ಯತೆ ಇಲ್ಲ ಅಂತ ಗಿಲ್ಲಿ ಅವರು ಅಶ್ವಿನಿ ಅವ್ರನ್ನ ಮತ್ತೆ ಕೆಣಕಿದ್ರೆ ತಾಕತ್ತಿದ್ದಿದ್ರೆ ನಿನ್ನೆ ನನ್ನ ಮುಂದೆ ನೀನು ಗೆಲ್ಲಬೇಕಿತ್ತು ಅಂತ ಅಶ್ವಿನಿ ಅವರು ಹರಿಹಾಯ್ದಿದ್ದಾರೆ. ಪಿತ್ತ ನೆತ್ತಿಗೆ ಏರಿಸ್ಕೊಂಡಿರೋ ಗಿಲ್ಲಿ ಅವರು ಕ್ಯಾಪ್ಟನ್ ಆಗೋ ತಾಕತ್ತಿದೆಯಾ, ಇನ್ನು ಒಂದು ಬಲೂನ್ ಟಾಸ್ ಗೆಲ್ಲೋ ಯೋಗ್ಯತೆ ಇಲ್ಲ, ಒಂದು ಮೈಕ್ ಹಾಕೊಳ್ಳೋ ಯೋಗ್ಯತೆ ಇಲ್ಲ ಅಂತ ಮತ್ತೆ ಮತ್ತೆ ಅಶ್ವಿನಿ ಅವ್ರನ್ನ ಕೆಳಗೆ ಹಾಕ್ತಾ ಮಾತಾಡ್ತಾನೆ ಹೋಗಿದ್ದಾರೆ. ಯಾವುದೇ ಕಾರಣಕ್ಕೂ ನಾನು ಬಗ್ಗಲ್ಲ ಅನ್ನೋ ರೀತಿ ಸಿಡಿದೆದ್ದಿರೋ ಅಶ್ವಿನಿ ಅವರು ಯೋಗ್ಯತೆ ಬಗ್ಗೆ ಮಾತಾಡಬೇಡ, ಬರೀ ತಿನ್ಕೊಂಡು ಉಣ್ಕೊಂಡಿರೋಕ್ಕೆ ಬಿಗ್ ಬಾಸ್ ಮನೆಗೆ ಬರಬೇಕಿತ್ತ ಅಂತ ಲೇವಡಿ ಮಾಡಿದ್ದಾರೆ. ಅದಕ್ಕೆ ಕೌಂಟ್ರ್ ಕೊಟ್ಟರೋ ಗಿಲ್ಲಿ ಅವರು, ನೀವು 3 ಹೊತ್ತು ನಿದ್ದೆ ಮಾಡ್ಕೊಂಡಿರ್ತೀರಾ, ಹೌದು ನಾನು ಬಂದಿರೋದೇ ತಿನ್ಕೊಂಡು ಉಣ್ಕೊಂಡು ಹೋಗೋಕ್ಕೆ ಏನಿವಾಗ ಅಂತ ಸವಾಲು ಹಾಕಿದ್ರೆ ಹೌದು ಅದು ಸರಿ ಅದು ಸರಿ ಅಂತ ಅಶ್ವಿನಿ ಅವರು ಕಿರಿಚ್ತಾ ವಾಗ್ವಾದದ ತುತ್ತ ತುದಿಗೆ ಇಬ್ಬರು ತಲುಪಿದ್ದಾರೆ. ಇಲ್ಲಿ ಗಿಲ್ಲಿ ಅವರು ಏನು ಗಮನದಲ್ಲಿ ಇಟ್ಕೋಬೇಕು ಅಂತಂದರೆ ಇಲ್ಲಿಂದ ಅಶ್ವಿನಿ ಅವರಿಗೆ ಕಳ್ಕೊಳ್ಳೋದು ಏನೂ ಇಲ್ಲ. ಹಾಗೆ ನೋಡಿದ್ರೆ ಪ್ರತಿ ಸರ್ತಿ ಗಿಲ್ಲಿ ಜೊತೆ ವಾಗ್ವಾದ ಆದಾಗ ಅವ್ರಿಗೆ ಇಲ್ಲದೆ ಇರೋ ಜನಬೆಂಬಲ ಹುಟ್ಕೊಳ್ತಾ ಹೋಗುತ್ತೆ. ಅದೇ ಗಿಲ್ಲಿ ಅವರಿಗೆ ಕೈಗೆ ಬಂದಿರೋ ಟ್ರೋಫಿ ಸ್ವಲ್ಪ ಸ್ವಲ್ಪವಾಗಿ ಕೈ ತಪ್ತಾ ಹೋಗುತ್ತೆ ಅಂತ ಅನ್ನೋದು. ಈಗ ಗಿಲ್ಲಿ ಹಾಗೂ ಟ್ರೋಫಿ ಮಧ್ಯೆ ನಿಂತಿರೋರು ಅಶ್ವಿನಿ ಅವರು ಒಬ್ಬರೇ ಅಂದರೆ ತಪ್ಪಾಗೋದಿಲ್ಲ. ಗಿಲ್ಲಿ ಅವರು ತಮ್ಮ ಈಗೋ ಪಕ್ಕಕ್ಕಿಟ್ಟು ಅಶ್ವಿನಿ ಅವ್ರನ್ನ ಇನ್ನೆರಡು ವಾರ ತಾಳ್ಮೆಯಿಂದ ಸಹಿಸ್ಕೊಳ್ಳದೆ ಹೋದರೆ ರಿಯಾಲಿಟಿ ಶೋಗಳಲ್ಲಿ ಯಾವಾಗಲೂ ರನ್ನರ್ ಅಪ್ ಅನ್ನೋ ಹಣೆ ಪಟ್ಟಿ ಮತ್ತೊಮ್ಮೆ ಸಾಬೀತಾಗಿ ಅವರು ಎರಡನೇ ಸ್ಥಾನಕ್ಕೆ ತೃಪ್ತಿ ಪಟ್ಕೋಬೇಕಾಗತ್ತೆ.